ಕಾರ್ಯಾಗಾರದ ಕಾರ್ಯಕ್ರಮ ಇದೀಗ ಆರಂಭವಾಗಲಿಕ್ಕಿದೆ.
ಶಿವಾಯ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ರಾಮೇಶ್ವರ ಶಿವ ರಾಮೇಶ್ವರ, ಹರ ಹರ ಭೋಲೆ ನಮಃ ಶಿವಾಯ. ರಾಮೇಶ್ವರ ಶಿವ ರಾಮೇಶ್ವರ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಹಾಗೆ ಇಲ್ಲಿಗೆ ಬಂದಂಥ ಎಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಸದಸ್ಯರು, ಕುಟುಂಬಶ್ರೀ ಸದಸ್ಯರು, ಮಹಿಳೆಯರು, ಮಹನೀಯರು, ಅವರೆಲ್ಲರಿಗೂ ಇಂದಿನ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಓಂ ನಮಃ ಶಿವಾಯ. ವೇದಿಕೆಯಲ್ಲಿರುವ ಹಿರಿಯರೇ ಹಾಗೂ ಎಲ್ಲ ಭಗವದ್ಭಕ್ತರೇ, ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಾವಿವತ್ತು ಸೇರಿಕೊಂಡಿದ್ದೇವೆ. ಮೊದಲೇ ಈ ಬ್ರಹ್ಮಕಲಶದ ಸಂದರ್ಭದಲ್ಲಿ ಈ ಈ ಮಾತುಗಳು ಉಲ್ಲೇಖ ಆಗ್ತಾ ಇತ್ತು. ಬ್ರಹ್ಮಕಲಶ ಅಂತ ಹೇಳಿದರೆ ದೇವಸ್ಥಾನದ ಆಡಳಿತ ವರ್ಗ, ತಂತ್ರಿಗಳು ಮತ್ತು ಅರ್ಚಕರದ್ದು ಮಾತ್ರ ಅಲ್ಲ, ಇಡೀ ಗ್ರಾಮದ ಆ ವ್ಯಾಪ್ತಿಯ ಪ್ರತಿ ಭಗವದ್ಭಕ್ತರು ಸೇರಿಕೊಂಡು ಮಾಡಬೇಕಾದಂಥ ಒಂದು ಅದ್ಧೂರಿಯ ಕಾರ್ಯಕ್ರಮ. ಹಾಗಾಗಿ ಬ್ರಹ್ಮಕಲಶೋತ್ಸವ ಅಂತ ಹೆಸರು ಅದಕ್ಕೆ. ಬರೀ ಬ್ರಹ್ಮಕಲಶ ಅಂತ ಹೇಳುವ ಕಾರ್ಯಕ್ರಮ ಅಲ್ಲ, ಅದು ಅದೊಂದು ಉತ್ಸವದ ಸ್ವರೂಪದಲ್ಲಿ ಬರಬೇಕು ಅಂತ. ಹಾಗಾಗಿ ಈ ಏತಡ್ಕ ದೇವಸ್ಥಾನದ ಕೂಟುಕಟ್ಟು ಅಂತ ಹೇಳುವಾಗ ಸುಮಾರು ನೇರಪಾಡಿಯಿಂದ ಕಿನ್ನಿಂಗಾರು, ವಾಣಿನಗರ, ಕೆಜಂಪಾಡಿ, ಪುದಿಂಗಿಲ ಈ ವ್ಯಾಪ್ತಿಯ ಅಷ್ಟೂ ಮನೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಈ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಜೋಡಿಸಿಕೊಳ್ಬೇಕು ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಆಡಳಿತ ಸಮಿತಿಯವರು ಒಂದಷ್ಟು ಯೋಜನೆಗಳನ್ನು ರೂಪಿಸ್ತಾರೆ. ಅದಕ್ಕೆ ಹೆಸರೇ ಶಿವಾರ್ಪಣಂ ಅಂತ. ನಾವು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆಯೋ ದೇವಸ್ಥಾನದ ಬ್ರಹ್ಮಕಲಶಕ್ಕೆ, ದೇವರಿಗೆ ಅಥವಾ ದೇವಸ್ಥಾನಕ್ಕೆ ಪೂರಕವಾಗಿ ಏನೆಲ್ಲ ನಮಗೆ ನಮ್ಮ ಶ್ರಮ ಕೊಡೋದಿರ್ಬೋದು, ನಮ್ಮ ಬೆವರು ಹರಿಸೋದಿರ್ಬೋದು, ನಮ್ಮ ಮನಸ್ಸು ಕೊಡೋದಿರ್ಬೋದು, ನಮ್ಮ ಬುದ್ಧಿ ಕೊಡೋದಿರ್ಬೋದು, ಅಥವಾ ನಮ್ಮ ಧನ ಆರ್ಥಿಕ ಶಕ್ತಿ ಕೊಡೋದಿರ್ಬೋದು, ಇದನ್ನು ಸರಳವಾಗಿ ಸುಲಭವಾಗಿ ಮಾಡುವಂಥ ಒಂದಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಅದನ್ನು ಹೇಗೆ ಅನುಷ್ಠಾನ ಮಾಡೋದು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಮಾತಾಡ್ತಾ ಇರುವಾಗ ಎರಡು ಮೂರು ಸಂಘಟನೆಗಳು ಇದಕ್ಕೆ ಜೋಡಿಸ್ಕೊಳ್ಳಿಕ್ಕೆ ಮುಂದೆ ಬಂದವು. ಒಂದು ಪ್ರಮುಖವಾಗಿ ಇಲ್ಲಿ ಈ ಸುತ್ತಮುತ್ತಲು ಕಾರ್ಯಾಚರಿಸುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಇಲ್ಲಿ ಅದಕ್ಕೆ ಗ್ರೂಪ್ ಅಂತ ಹೇಳ್ತಾರೆ, ಒಕ್ಕೂಟ, ಪೆರ್ಲಾ ವಲಯದ ಒಂದಷ್ಟು ಸಂಘಟನೆಗಳು, ಏತಡ್ಕ ಇಳಂತೋಡಿ ಅಲ್ಲ ಅದು, ಇಳಂತೋಡಿಯ ಒಂದು ಮೂವತ್ತ ಮೂವತ್ತೇಳು ಗ್ರೂಪುಗಳು, ಅತ್ಲಾಗಿ ವಾಣಿನಗರ ಬದಿಯ ಒಂದು ಮೂವತ್ತೆರಡು ಗುಂಪುಗಳು, ಮತ್ತು ಇತ್ಲಾಗಿ ಕಜಂಪಾಡಿಯಿಂದ ಮತ್ತೊಂದು ಇಪ್ಪತ್ತೈದು ಮೂವತ್ತು ಗ್ರೂಪುಗಳು. ಇವರೆಲ್ಲರೂ ಸೇರಿ ದೇವಸ್ಥಾನಕ್ಕೆ ಪೂರಕವಾಗಿ ಏನೆಲ್ಲ ಮಾಡಬಹುದು ಅಂತ ಹೇಳುವ ಹಿನ್ನೆಲೆಯಲ್ಲಿ ಅವರ ಜೊತೆಗೆ ಕುಟುಂಬಶ್ರೀಯವರು ಸೇರಿಕೊಂಡಿದ್ದಾರೆ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇಲ್ಲಿ ಬಂದು ಸೇರಿದ್ದಾರೆ. ಹಾಗೆ ನಾವಿವತ್ತು ಇದು ಕೇವಲ ಭಾಷಣದ ಕಾರ್ಯಕ್ರಮ ಅಲ್ಲ, ಒಂದು ಕಾರ್ಯಾಗಾರದ ಸ್ವರೂಪ. ಎರಡು ಮೂರು ವಿಷಯಗಳನ್ನು ನಾವು ಇಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಇಷ್ಟಪಡ್ತೇವೆ. ಪ್ರತಿಯೊಬ್ಬರು ಹೇಗೆ ಸುಲಭವಾಗಿ ಸರಳವಾಗಿ ಭಾಗವಹಿಸುವುದು ಅಂತ ಹೇಳೋದಕ್ಕೆ ಒಂದು ಮಾಲೆ ಮಾಡುವಂಥದ್ದು ಇಲ್ಲಿ ವೇದಿಕೆಯಲ್ಲಿ ಇಟ್ಕೊಂಡಿದೆ, ಅರಿಶಿನ ಬಣ್ಣದ್ದು. ಅದರಲ್ಲಿ ಬೇರೆ ಬೇರೆ ಬಣ್ಣದ ತುಂಡುಗಳು ಬರ್ತದೆ, ಅದನ್ನು ಮತ್ತೆ ಮುಂದೆ ಹೇಳ್ಕೊಡ್ತಾರೆ. ಪ್ರತಿಯೊಬ್ಬರು ಸರಳವಾಗಿ ಸುಲಭವಾಗಿ ಮನೆ ಮನೆಯಲ್ಲಿ ಮಾಡುವಂತಹ ಒಂದು ಚಟುವಟಿಕೆ. ಅದರ ಜೊತೆಗೆ ಚೀಲ ಹೊಲಿದು ಕೊಡ್ಬೋದು. ಬ್ರಹ್ಮಕಲಶದ ಸಂದರ್ಭದಲ್ಲಿ ನಮಗೆ ಕನಿಷ್ಠ ಒಂದು ನಾಲ್ಕೈದು ಸಾವಿರದಷ್ಟು ಚೀಲಗಳು ಬೇಕು, ಪ್ರಸಾದ ಕೊಡೋದಕ್ಕೆ, ಕಲಶ ಕೊಡೋದಕ್ಕೆ, ಅಥವಾ ಬೇರೆ ಏನೇನು ಭಗವದ್ಭಕ್ತರಿಗೆ ಕೊಡೋದಕ್ಕೆ. ಅದಕ್ಕೆ ಬೇಕಾದಂಥ ಚೀಲಗಳ ಬಟ್ಟೆ, ಅದಕ್ಕೆ ಪೂರಕ ವ್ಯವಸ್ಥೆಗಳನ್ನು ನಾವು ಪೂರೈಕೆ ಮಾಡ್ತೇವೆ. ಹೊಲಿಗೆ ಮಿಷನ್ ಇರೋರು ಅದನ್ನು ಹೊಲಿದು ಕೊಡಬೇಕು ಅಂತ ಹೇಳಿ. ಇನ್ನೊಂದು, ಈ ಈ ಗದ್ದೆ ಇಡೀ ವ್ಯಾಪ್ತಿಗೆ ನಾವು ಚಪ್ಪರ ಹಾಕಬೇಕು. ಚಪ್ಪರ ಎಲ್ಲರೂ ಸುಲಭವಾಗಿ ತಿಳ್ಕೊಳ್ಳೋದು ಏನಂದರೆ ನಾವು ಶಾಮಿಯಾನ ಹಾಕುವ ಅಥವಾ ಶೀಟ್ ಹಾಕುವ ಅಂತ. ಆದರೆ ಸಂಘಟಕರು ಹಾಗಲ್ಲ, ಪ್ರತಿಯೊಂದು ಮನೆಯಿಂದ ಒಂದೊಂದು ಮಡಲ ಹತ್ತತ್ತು ಮಡಲು ಇಲ್ಲಿ ಬರಲಿ, ಅದನ್ನೇ ಚಪ್ಪರವಾಗಿ ಹಾಕುವಂತ ಹೇಳುವ ಒಂದು ಉದ್ದೇಶಕ್ಕೆ ಬಹುದೊಡ್ಡ ಸಂಖ್ಯೆಯ ಮಡಲು ಬೇಕು ನಮಗೆ. ಬಹುದೊಡ್ಡ ಸಂಖ್ಯೆಯ ಕಾರ್ಯಕರ್ತರು ಅಥವಾ ಕಾರ್ಯಕರ್ತರು ನಾವೆಲ್ಲ ಇದ್ದೇವೆ ಇಲ್ಲಿ. ಆದರೆ ಎಲ್ಲೊಂದು ಕಡೆಯಲ್ಲಿ ಅದನ್ನು ಜೋಡಿಸುವಂತಹ ಒಂದು ಕ್ರಿಯೆ ಆಗಬೇಕಾಗಿದೆ. ಹಾಗಾಗಿ ಮಡಲು ಮಡಿಲಿಕ್ಕೆ ಗೊತ್ತಿರುವವರು ಗೊತ್ತಿಲ್ಲದವರಿಗೆ ಹೇಳಿಕೊಡಿ, ನೀವು ನಿಮ್ಮ ಮನೆಯಲ್ಲಿ ಮಾಡಿ, ಗೊತ್ತಿಲ್ಲದವರಿಗೆ ಹೇಳಿಕೊಡಿ. ನಾವೆಲ್ಲರೂ ಸೇರಿ ಅದನ್ನು ದೊಡ್ಡ ಸಂಖ್ಯೆಯ ಒಂದು ಇಲ್ಲಿಗೆ ಬೇಕಾದ, ಕನಿಷ್ಠ ಇಲ್ಲಿಗೆ ಬೇಕಾದ ಚಪ್ಪರಕ್ಕೆ ಬೇಕಾದ ಮಡಲನ್ನು ಮಾಡಿಕೊಡುವ. ಇನ್ನೊಂದು, ಇಲ್ಲಿ ಬೆರಣಿ ಇದೆ, ಶಿವ ದೇವಸ್ಥಾನ ಇದು. ಇಲ್ಲಿಗೆ ಬೇಕಾದಂತಹ ಭಸ್ಮ ತಯಾರಿಗೆ ಬಹುದೊಡ್ಡ ಪ್ರಮಾಣದ ಬೆರಣಿ ಬೇಕು. ಶುದ್ಧ ಊರದನದ ಸಗಣಿಯಿಂದ ತಯಾರಿಸಿದ ಬೆರಣಿ ಬೇಕು. ಬಹುಶಃ ಈ ಮಳೆಗಾಲ ಮುಗಿದ ಮೇಲೆ ಆ ಪ್ರಕ್ರಿಯೆಗೆ ಹೊರಡ್ಬೋದು. ಹಾಗಾಗಿ ಬೆರಣಿ ತಯಾರಿ ಮಾಡಿ ಕೊಡಬೇಕಾದಿದೆ. ಊರದನ ಇಲ್ಲದಿದ್ದರೆ ಸಗಣಿ ಬೇಕಾದಿದ್ದರೆ ನಾವು ಪೂರೈಕೆ ಮಾಡಿಕೊಡ್ಬೋದು. ಕೆಲವೊಂದು ಕಡೆಯಲ್ಲಿ ನಾವು ಸಗಣಿ ಪೂರೈಕೆ ಮಾಡಿ ನಿಮ್ಮ ನಿಮ್ಮ ಮನೆಯಲ್ಲೇ ಐದು ಹತ್ತು ಹದಿನೈದು ಇಪ್ಪತ್ತ ಬೆರಣಿ ಮಾಡಿಕೊಡಿ. ತರಕಾರಿ ಬೆಳೆಯುವಂಥದ್ದು ಇವತ್ತಿಲ್ಲಿ ಕೆಂಬುಡೆಯ ಸಸಿಗಳನ್ನು ತಂದಿದ್ದೇವೆ. ಕುಂಬಳಕಾಯಿ ಸಸಿಗಳು ರೆಡಿ ಆಗ್ತಾ ಇದೆ. ಒಂದು ತಿಂಗಳು ಕಳೆದು ಮತ್ತೆ ಸೌತೆಕಾಯಿಯನ್ನು ಕೊಡ್ಬೋದು. ಇದು ಯಾಕೆಂತ ಹೇಳಿದರೆ, ಈಗ ದೇರೇಂದ್ರ ಹತ್ರ ಮಾತಾಡ್ತಾ ಇರುವಾಗ ಅವರು ಹೇಳಿದರು, ಕುಂಬಳಕಾಯಿ ಗಿಡ ನೆಟ್ಟು ಅದರಲ್ಲಿ ಒಂದೇ ಕುಂಬಳಕಾಯಿ ಆದರೆ ಅದು ದೇವಸ್ಥಾನಕ್ಕೆ ಕೊಡಬೇಕಂತ, ಅದು ಮೊದಲೇ ಇರುವಂಥ ಪದ್ಧತಿ ಅಂತ. ನಾವು ಅದನ್ನು ಸ್ವಲ್ಪ ಪರಿಷ್ಕೃತಗೊಳಿಸಿ ಎಲ್ಲ ಮನೆಗಳಿಗೆ ಯಾರ್ಯಾರು ನಟ್ಟು ಬೆಳೆಸಲಿಕ್ಕೆ ಸಿದ್ಧರಿದ್ದೀರೋ ಅವರಿಗೆ ಕುಂಬಳಕಾಯಿಯ, ಕೆಂಬಳೆಕಾಯಿಯ, ಸೌತೆಕಾಯಿಯ ಗಿಡಗಳನ್ನು ಕೊಡ್ತೇವೆ. ಅದು ನಿಮ್ಮ ಮನೆಯಲ್ಲಿ ನಟ್ಟು ಬೆಳೆಸಿ ಅದರಲ್ಲಿ ಬಂದಂತಹ ಫಲವನ್ನು ದೇವಸ್ಥಾನ ಬ್ರಹ್ಮ ಕಲಶಕ್ಕೆ ಕೊಡಿ ಅಂತ. ಅದು ಎಷ್ಟು ಸಂಖ್ಯೆ ಇರ್ಬೋದು, ಐದು ಇರ್ಬೋದು, ಹತ್ತು ಇರ್ಬೋದು, ಐವತ್ತು ಇರ್ಬೋದು, ಎಷ್ಟು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಷ್ಟು ಬೆಳೆದು ದೇವಸ್ಥಾನಕ್ಕೆ ಕೊಡಿ ಅಂತ. ಅಂದರೆ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸುವಂತಹ ಒಂದು ಪ್ರಕ್ರಿಯೆ ಆಗಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಾಗಾರವನ್ನು ನಾವು ಶುರು ಮಾಡಿದ್ದೇವೆ. ಹಾಗಾಗಿ ಇದಲ್ಲದೆ ಮನೆ ಮನೆಯಲ್ಲಿ ಹಿಡಿಸುಡಿ ಮಾಡಿ ಕೊಡ್ಬೋದು, ವೀಳ್ಯದ ಎಲೆ ಬೆಳೆಯುವವರಿದ್ರೆ ವೀಳ್ಯದ ಎಲೆ ಕೊಡ್ಬೋದು. ಮುಂದಿನ ದಿವಸ ದರ್ಬೆಯದೊಂದು ಮಾಡಬೇಕಾದ ನಮಗೆ ಈ ದೇವಸ್ಥಾನದ ಬ್ರಹ್ಮಕಲಶಕ್ಕೆ ದೊಡ್ಡ ಪ್ರಮಾಣದ ದರ್ಬೆ, ದರ್ಬೆಯ ಬಳ್ಳಿ ಇತ್ಯಾದಿಗಳು ಮಾಡಬೇಕಾಗ್ತದೆ. ಹಾಗೆ ಅದನ್ನು ಮಾಡೋದಕ್ಕೂ ನಾವೆಲ್ಲ ಸೇರಿ ಶ್ರಮದಾನ. ಅದರ ನಂತರದ ಸ್ಥಾನದಲ್ಲಿ ಇದಿಷ್ಟು ನಾನು ಹೇಳಿದ್ದು ದೇವಸ್ಥಾನದ ಬ್ರಹ್ಮಕಲಶದ ಪೂರ್ವ ಸಿದ್ಧತೆಗಳು. ಬ್ರಹ್ಮಕಲಶದ ಸಮಯ ನಿಮಗೆಲ್ಲರಿಗೂ ಗೊತ್ತಿದೆ, ಬಹುಶಃ ನೀವೆಲ್ಲರೂ ಯಾವುದ್ಯಾವುದೋ ಬ್ರಹ್ಮಕಲಶದಲ್ಲಿ ಭಾಗವಹಿಸಿದ್ದೀರಿ. ಒಂದು ಇಡೀ ದಿವಸದ ಕಾರ್ಯಕ್ರಮದ ಜವಾಬ್ದಾರಿ ತಗೊಳ್ಳುವಂಥದ್ದು, ಆ ದಿನ ಬೆಳಿಗ್ಗೆ ಅಲ್ಲಿ ಶುಚಿತ್ವ ಮಾಡುವಂಥದ್ದು, ಬಡಿಸುವಂಥದ್ದು, ತರಕಾರಿ ಕೊಯ್ಯೋದು, ಪ್ರಸಾದ ಪ್ಯಾಕಿಂಗ್ ಮಾಡೋದು, ರಾತ್ರಿ ಪುನಃ ಕ್ಲೀನಿಂಗ್ ಮಾಡೋದು ಇತ್ಯಾದಿ ಇತ್ಯಾದಿ ಏನೆಲ್ಲ ಚಟುವಟಿಕೆ ಇದೆಯೋ ಅದೆಲ್ಲವನ್ನು ಕೂಡ ಅಲ್ಲಿ ಮಾಡುವಂಥದ್ದು. ಆ ಥರದ ಒಂದು ಚಟುವಟಿಕೆ ಕೂಡ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಈಗ ಇಲ್ಲಿರುವ ಮೂವತ್ತ ನಲವತ್ತ ಐವತ್ತು ಅರವತ್ತ ಗ್ರೂಪ್ಗಳನ್ನು ಸೇರಿಸ್ಕೊಂಡು ಅದನ್ನು ಹೇಗೆ ಹಂಚ್ಬೋದು ಅಂತ ಹೇಳಿ, ಹಾಗೆ ಆ ಕಾರ್ಯಕ್ರಮದಲ್ಲಿ ಬ್ರಹ್ಮಕಲಶದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಈ ಆರು ದಿವಸವೂ ಇಲ್ಲಿ ಇಲ್ಲಿದ್ದು ಬೆಳಗ್ಗೆಯಿಂದ ಸಂಜೆವರೆಗೆ ಇದ್ದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಮಾಡಬೇಕಾದ್ದು. ಅದರ ಪೂರ್ವಭಾವಿ ಸಿದ್ಧತೆಗಾಗಿ ನಾವು ಇವತ್ತು ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಗವದ್ಭಕ್ತರು, ಈ ಸೇವಾ ಪ್ರಕಲ್ಪಕ್ಕೆ ಎಲ್ಲ ಭಗವದ್ಭಕ್ತರು ಬಂದು ಕೈ ಜೋಡಿಸಿ ಇದರಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಕಿಂಚಿತ್ ಸೇವೆಯನ್ನು, ಅಳಿಲ ಸೇವೆ ಅಂತಲೇ ಹೇಳ್ತೇವೆ ಅದಕ್ಕೆ, ಅಳಿಲ ಸೇವೆಯನ್ನು ಸಲ್ಲಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ಕೇಳ್ತಾ ಇದ್ದೇನೆ. ಹರ ಹರ ಮಹಾದೇವ.
ಸಾಂಬ ಸದಾಶಿವನ್ನು ಸ್ಮರಿಸುವಂತಹ ಅಪೂರ್ವ ಕಾರ್ಯಕ್ರಮ ಶಿವಾರ್ಪಣ. ಜಪಲಿಪಿ ಯಜ್ಞದಲ್ಲಿ ಓಂ ನಮಃ ಶಿವಾಯ ನಾವು ಕೈಯಲ್ಲಿ ಬರೀತೇವೆ, ಒಟ್ಟಿಗೆ ಮನಸ್ಸು ಹೇಳ್ತದೆ ಓಂ ನಮಃ ಶಿವಾಯ. ಮನಸ್ಸು ನಮ್ಮ ನಡೆ ಎರಡರಲ್ಲಿ ಶಿವನನ್ನು ಒಲಿಸಿಕೊಂಡು ಮಾಡುವಂತಹ ಕಾರ್ಯಕ್ರಮ ಶಿವಾರ್ಪಣ. ದೇವರ ಜಪವನ್ನು ಕೃತಿಯಲ್ಲಿ ಮಾತಲ್ಲಿ ಮಾಡಿದಾಗ ವೃದ್ಧಿಯಾಗುವುದು ಸಾನ್ನಿಧ್ಯ, ಪವಿತ್ರವಾಗುವುದು ನಮ್ಮ ಮನಸ್ಸು, ಅದಕ್ಕೆ ಸಿಗುವ ಫಲ ಸಿದ್ಧಿ ನಮ್ಮ ಇಷ್ಟಾರ್ಥ ಸಿದ್ಧಿ. ಈ ವಿಶಿಷ್ಟ ಕಾರ್ಯಕ್ರಮವನ್ನು ಈ ದಿವಸ ವಿಶಿಷ್ಟ ರೀತಿಯಲ್ಲಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ನಮ್ಮ ವಸಂತಿ ಟೀಚರ್ ಅವರು.
ದೈಹಿಕವಾಗಿ ಯಾವ ಕೆಲಸ ಮಾಡಲಿಕ್ಕೆ ಸಾಧ್ಯವೂ ಇಲ್ಲ, ಮಾಡಿ ಅಭ್ಯಾಸವೂ ಇಲ್ಲ. ಮಾನಸಿಕವಾಗಿ ಆದರೆ ಏನಾದ್ರು ಕೆಲಸ ಮಾಡೋ ಒಂದು ಹುಮ್ಮನಸ್ಸು ಆಗಲೂ ಉಂಟು, ಈಗಲೂ ಉಂಟು. ಅದೇನು ಬತ್ತಿ ಹೋಗಲಿಲ್ಲ. ಸಂಘಟನೆ ಬೇಕೇ ಬೇಕು, ಯಾವ ದೇವಸ್ಥಾನ ಆದರೂ ಕೂಡ. ಈಗ ನಮ್ಮ ಸುತ್ತಮುತ್ತಲ ಎಲ್ಲ ದೇವಸ್ಥಾನದಲ್ಲಿ ಸಂಘಟನೆ ಆಗಿದೆ. ಅದಕ್ಕೆಲ್ಲ ನನ್ನ ನಂದಾಗುವ ನೇತೃತ್ವವನ್ನು ಕೊಟ್ಟು ನಾನಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಸಂಘಟನೆ ಮಾಡಿದ್ದೇನೆ. ನಮ್ಮ ತನ್ನನ್ನು ಉಳಿಸಿಕೊಂಡು ನಮ್ಮಿಂದ ಆಗುವ ಸೇವೆ ನಮ್ಮ ಊರಿಗೂ, ನಮ್ಮ ನೆರೆಗೆರೆಯವರಿಗೂ, ನಮ್ಮ ದೇವಸ್ಥಾನಕ್ಕೂ, ಶ್ರದ್ಧಾ ಕೇಂದ್ರಗಳಿಗೂ ಮಾಡಿಕೊಂಡು ನಮ್ಮ ಜೀವನವನ್ನು ಸಾರ್ಥಕಗೊಳಿಸುವ ಅಂತೇಳಿ ಒಂದೆರಡು ಮಾತುಗಳನ್ನು ಹೇಳಿ ನಾನು ನಿಲ್ಲಿಸ್ತೇನೆ.
ಈಗ ಶಿವಾರ್ಪಣಂ ಕಾರ್ಯಕ್ರಮದ ಮೊದಲನೆಯ ಒಂದು ಒಂದು ಪ್ರಾತ್ಯಕ್ಷಿಕೆ, ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಅದನ್ನು ಪ್ರಾತ್ಯಕ್ಷಿಕೆಯನ್ನು ಮಾಡಿ ನಿಮಗೆ ತೋರಿಸ್ತಾರೆ. ಮಾಲೆ ಮತ್ತು ಚೀಲ ತಯಾರಿ ಕುರಿತು ಶ್ರೀಮತಿ ಈಶ್ವರಿ ಬೇರ್ಕಡವರು ನಿಮಗೆ ಮಾಹಿತಿಯನ್ನು ಒದಗಿಸಬೇಕು ಅಂತ ಅವರಲ್ಲಿ ಕೇಳಿಕೊಳ್ತೇನೆ.
ಓಂ ನಮಃ ಶಿವಾಯ. ಸ್ಥಳ ಸಾನ್ನಿಧ್ಯ ಎಲ್ಲ ದೇವರುಗಳಿಗೆ ವಂದಿಸುತ್ತಾ, ವೇದಿಕೆಯಲ್ಲಿರುವ ಗಣ್ಯರೇ, ಸಭೆಯಲ್ಲಿರುವ ಎಲ್ಲ ಮಾತೆಯರೇ, ಮಹನೀಯರೇ, ಈಗಾಗಲೇ ಬ್ರಹ್ಮಕಲಶದ ಬಗ್ಗೆ ನಾವು ಮಾಡಬೇಕಾದ ಕೆಲಸದ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಅದಕ್ಕೊಂದು ಯೋಗ ಬೇಕು. ಯಾಕಂದ್ರೆ ಬ್ರಹ್ಮಕಲಶ ಒಂದು ದೊಡ್ಡ ಕಾರ್ಯಕ್ರಮ ಆಗ್ಬೇಕು ಅಂತಾದ್ರೆ ಹನಿಕೂಡಿ ಹಳ್ಳ, ಒಂದೇ ಒಬ್ರು ಮಾಡಿ ಯಾವುದೇ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಮಾಡಿದ ಒಂದು ಕೆಲಸ ಅದೇ ಶ್ರೇಷ್ಠ ಅಲ್ಲ. ಅವರು ಒಂದು ಕೆಲಸ ಮಾಡ್ತಾರೆ, ಒಬ್ರು ದಾನ ಮಾಡ್ತಾರೆ, ಒಬ್ರು ಸೇವೆ ಮಾಡ್ತಾರೆ, ಒಬ್ರು ನಾಲ್ಕು ಜನ ಹತ್ರ ಬ್ರಹ್ಮಕಲಶದ ಬಗ್ಗೆ ಹೇಳ್ತಾರೆ. ಅದು ಒಬ್ರು ಹೇಳಿದ್ದು ಮಾತ್ರ ಒಳ್ಳೆ ವಿಷಯ, ದಾನ ಮಾಡಿದವರು ಮಾತ್ರ ಶ್ರೇಷ್ಠ ಅಂತ ಏನಲ್ಲ. ನಮ್ಮ ಕಿಂಚಿತ್ ಸೇವೆ ನಾವು ಏನಾದ್ರೂ ಮಾಡ್ತೇವೆ ಅಂತಾದ್ರೆ ಅದು ಶಿವಾರ್ಪಣೆ ಆಗ್ಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ನಾವಿವತ್ತು ಕಸದಿಂದ ರಸ ಅಂತ ಯಾವುದೇ ಒಂದು ಬ್ರಹ್ಮಕಲಶ ಇರಲಿ ಅಥವಾ ಮನೆಯ ಒಂದು ಪ್ರವೇಶ ಇಲ್ಲಿ ಮಾಡ್ಬೇಕು ಅಂತಂದ್ರೆ ಅಲಂಕಾರ ಮಾಡಬೇಕು. ನಾವು ಹೂವು ಮತ್ತೆ ಸುವಸ್ತುಗಳನ್ನು ನಾವು ಅಲಂಕಾರ ಮಾಡುವಂತ ಪದ್ಧತಿ ಇದೆ. ಅದಕ್ಕೆ ನಾವು ಕಂಡುಕೊಂಡ ಒಂದು ವಿಷಯ ಅಂತ ಹೇಳಿದ್ರೆ ಈ ಕ್ಯಾರಿ ಬ್ಯಾಗಿನ ವೇಸ್ಟ್ ಅಂತ ಹೇಳ್ಬೋದಾ? ವೇಸ್ಟ್ ಅಲ್ಲ, ಆದ್ರೆ ಅದಕ್ಕೂ ರಿಸೇಲ್ ವ್ಯಾಲ್ಯೂ ಇದೆ ಅದಕ್ಕೆ. ಈ ತರ ಈ ತರ ನೋಡಿ, ಇಲ್ಲಿ ಕಟ್ಟಾದಂತಹ ವಸ್ತು ಇದು. ಸುಮಾರು ಹದಿನೈದು ಇಪ್ಪತ್ತು ವರ್ಷ ನಾವು ಇದನ್ನು ಮಾಡ್ತಾ ಇದ್ದೇವೆ. ಒಂದು ಫ್ಯಾಕ್ಟರಿಯನ್ನು ಸಂಪರ್ಕ ಮಾಡಿ ಅಲ್ಲಿ ತಗೊಂಡು ಬಂದು ಅದನ್ನು ಈ ತರ ಸೇರಿಸಿ ಪೋಣಿಸಿ ಅಲಂಕಾರ ಮಾಡುವಂತದ್ದು. ಹೂವಿನಲ್ಲಿ ಅಲಂಕಾರ ಮಾಡಿದ್ರೆ ಒಂದು ದಿವಸ ಎರಡು ದಿವಸಕ್ಕೆ ಬಾಡಿ ಹೋಗ್ತದೆ. ಆದ್ರೆ ಇದರಲ್ಲಿ ಮಾಡಿದ್ರೆ ವರ್ಷ ಅಂದ್ರೆ ವರ್ಷಾನುಗಟ್ಟಲೆ ಕೂಡ ಇಟ್ಕೊಳ್ಳಿಕ್ಕೆ ಆಗ್ತದೆ. ಅದನ್ನ ನಾವು ಅಲಂಕಾರ ಮುಗ್ದ ಮೇಲೆ, ಕಾರ್ಯಕ್ರಮ ಮುಗ್ದ ಮೇಲೆ ಚಂದ ಜೋಡಿಸಿಟ್ರೆ ಬೇರೆ ಬೇರೆ ವಾರ್ಷಿಕ ಕಾರ್ಯಕ್ರಮ ಕೂಡ ಉಪಯೋಗಿಸ್ಲಿಕ್ಕೆ ಆಗ್ತದೆ. ಹಾಗ ಆ ಕೆಲಸವನ್ನು ಕೂಡ ನಾವೆಲ್ಲರೂ ಸೇರಿ ನಮ್ಮ ಮನೆಯಲ್ಲಿ ಕೂತ್ಕೊಂಡು ಬಿಡುವಿನ ಸಮಯದಲ್ಲಿ ಇದನ್ನು ಮಾಡಿ ಶಿವಾರ್ಪಣಕ್ಕೆ ನಾವು ಕೂಡ ಕೈ ಜೋಡಿಸ್ಕೊಳ್ಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಸುಮಾರು ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಊರಿನಲ್ಲಿ, ದೇವಸ್ಥಾನಗಳಲ್ಲಿ, ಮಠ ಮಂದಿರಗಳಲ್ಲಿ ಈ ಬ್ಯಾಗಿನ ಈ ಕಟ್ಟಿಂಗ್ಸಿನ ಮಾಲೆ ಮಾಡಿ ತುಂಬಾ ಖುಷಿ ಪಟ್ಟವರಿದ್ದಾರೆ. ಯಾಕಂದ್ರೆ ಅದು ಯಾವುದೇ ಒಂದಿಲ್ಲಿ ಒಂದು ಹೂವಿನ ಮಾಲೆ ಅದು ನಾವು ಮಾಡಿ ಅದು ಚಂದ ಕಂಡು ನಾವು ಸಂಭ್ರಮಿಸುವಂತ ಮಾತೇರಿ ಇದ್ದೇವೆ ನಾವು. ಹಾಗೆ ದೇವಸ್ಥಾನದಲ್ಲಿ ಕೂಡ ಅದು ಅಲಂಕಾರ ಆಗಿದ್ರೆ ಒಂಥರ ಶೋಭೆ ನಮಗೆ. ನಾವು ಮಾಡಿದಂತ ಒಂದು ಹಾರ, ನಾವು ಮಾಡಿದಂತ ಒಂದು ಮಡಲಿನ ಹೆಣೆದಂತ ಮಡಲು, ನಾವು ನೆಟ್ಟಂತ ಒಂದು ತರಕಾರಿಗೆ ತರಕಾರಿ ಗಿಡದ ಹಣ್ಣು, ಅಥವಾ ನಾವು ಮಾಡಿದಂತಹ ಬೆರಣಿಯ ಭಸ್ಮ, ನಮ್ಮ ಕೈಯಿಂದ ಮಾಡಿದಂತಲೇ ದೇವರಿಗೆ ಸಮರ್ಪಣೆ ಆಯ್ತು ಅಂದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಅಥವಾ ಸಾರ್ಥಕ್ಯ ಇನ್ನು ಯಾವುದೂ ಇಲ್ಲ. ಹಾಗಾಗಿ ಇಲ್ಲಿ ಸೇರಿದಂತ ಎಲ್ಲ ಮಹಿಳೆಯರಿಗೆ ಮಹಿಳೆಯರು ಇದನ್ನು ತಗೊಂಡು ಹೋಗಿ ಕಟ್ಟಿಂಗ್ಸ್ ಅನ್ನು ನಮ್ಮ ಸಂಘ ಸಂಘಟಕರು ಚಂದ ಜೋಡಿಸಿ ಬೇರೆ ಬೇರೆ ಕಲರ್ನದ್ದು ಮಾಡಿ ಮಾಡಿಟ್ಟಿದ್ದಾರೆ. ನೀವು ನಿಮ್ಮ ನಿಮ್ಮ ಮನೆಗೆ ತಗೊಂಡೋಗಿ ಬಿಡುವಿನ ಸಮಯದಲ್ಲಿ ಇದನ್ನು ಮಾಲೆ ಮಾಡಿ ತಂದು ಇಲ್ಲಿ ಕೊಟ್ಟು ನಮ್ಮ ಕಿಂಚಿತ್ ಸೇವೆಯನ್ನು ಶಿವಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದು ಮಾಲೆ, ಈ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಪೇಪರ್ ಬ್ಯಾಗಿನ ಮಾಲೆ ಮಾಡುವಂತಹ ವಿಧಾನ. ಇದರ ಬಗ್ಗೆ ಏನಾದ್ರೂ ನಿಮ್ಗೆ ನೋಡಿದ್ರೆ ಈಗ ನೀವು ಪ್ರಾತ್ಯಕ್ಷಿಕೆ ಇದು ಉದ್ಘಾಟನೆಯಲ್ಲಿ ನಮ್ಮ ವಸಂತಿ ಟೀಚರ್ ಮಾಡೋದು ನೋಡಿದ್ದೀರಿ, ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು. ತುಂಬಾ ದೊಡ್ಡ ಆರ್ಟ್ ಏನಿಲ್ಲ ಇದರಲ್ಲಿ, ಹಾಗೆ ನೀವು ಮಾಡ್ಬೋದು ಅಂತ ಅಂದ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ನೀವು ಯಾರಿಗೆಲ್ಲ ಬೇಕು ಅದ್ರ ಎಷ್ಟು ಅಂದ್ರೆ ಸೂಜಿ, ದಾರ, ಈ ಕಟ್ಟಿಂಗ್ಸ್ ಇಷ್ಟನ್ನು ಕೂಡ ಬೇರೆ ಬೇರೆ ಕವರಲ್ಲಿ ಮಾಡಿ ಇಟ್ಟಿದ್ದಾರೆ. ಹಾಗೆ ನೀವೆಲ್ಲರೂ ತಗೊಂಡೋಗಿ ಇಡೀ ಈ ದೇವಸ್ಥಾನದ ನಾಡಿನ ಬ್ರಹ್ಮ ಕಲಶಕ್ಕೆ ಬೇಕಾಗುವಷ್ಟು ಕೂಡ ಈ ಕಟ್ಟಿಂಗ್ಸ್ ಅನ್ನು ನಾವು ಮಾಲೆಯಲ್ಲೇ ಅಲಂಕಾರ, ಈ ಮಾಲೆಯಲ್ಲೇ ಅಲಂಕಾರ ಮಾಡು ಮಾಡಿ ಸಾರ್ಥಕವನ್ನು ಪಡ್ಕೊಳ್ಳುವಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನೊಂದು
ಹೇಗೆ ಮಾಡುವಂಥದ್ದು.
ನೋಡಿ, ಹೀಗೆ ಕಟ್ಟಿಂಗ್ಸ್ ಇರ್ತದೆ. ಇದನ್ನು ಹೀಗೆ ಹಿಡ್ಕೊಂಡು, ಹೌದು, ಇದೊಂದು ಪ್ಯಾಟರ್ನ್ ನಾನು ಹೇಳ್ಕೊಟ್ಟದ್ದು, ನಿಮಗೆ ಬೇರೆ ಬೇರೆ ರೀತಿ ಮಾಡ್ಬೋದು, ತೊಂದರೆ ಇಲ್ಲ. ಇದು ನೋಡಿ ಇದೇ ತರ ಬರ್ತದೆ ಹೀಗೆ ಮಾಡಿ. ಇದರ ಮಧ್ಯದ ಇದಕ್ಕೆ ಮಧ್ಯದಲ್ಲಿ ಆ ಥರ್ಮೋಕಾಲ್ ಕಾಯಿ ಕೂಡ ಹಾಕ್ಬೋದು, ಇಲ್ಲಾಂದ್ರೆ ಈ ತರ ಟೈಟ್ ಮಾಡಿದ್ರೆ ಯಾವುದು ಬೇಕಾಗುದಿಲ್ಲ, ಚೆನ್ನಾಗಿ ಬರ್ತದೆ.
ಇದಕ್ಕೆ ಮಧ್ಯದಲ್ಲೇ ಹೀಗೆ ಸುರಿಬೇಕು, ಒಂದೂವರೆ ಒಂದು ಆಚೆ ಈಚೆ ಆದ್ರೆ ಅಷ್ಟು ಚಂದ ಕಾಣುದು.
ನೋಡಿ, ಈ ತರ ಮಾಡಿದ್ರೆ ಎಸಳು ತರ ಇದೆ, ಎಸಳಿನಾಗೆ ಚೆನ್ನಾಗಿ ಬರ್ತದೆ ನೋಡಿ.
ಹೀಗೆ ಮಾಡಿ ಇದರ ಮಧ್ಯದಲ್ಲೇ ಸುರಿಬೇಕು, ಆಗ ಚಂದ ರೌಂಡಾಗಿ ಬರ್ತದೆ.
ಇನ್ನೊಂದು ಪ್ರಸಾದದ ಬ್ಯಾಗ್. ನಮಗೆ ಈ ಬ್ರಹ್ಮಕಲಶ ಅಥವಾ ನಿತ್ಯ ಕಾರ್ಯಕ್ರಮದಲ್ಲಿ ದೇವಸ್ಥಾನಕ್ಕೆ ಪ್ರಸಾದ ಹಾಕೊಂಡು ಹೋಗ್ಲಿಕ್ಕೆ ಬ್ಯಾಗ್ಗಳು ಬೇಕಾಗ್ತದೆ. ಈಗಾಗಲೇ ಈ ತರ ಬ್ಯಾಗ್ಗಳು ಸುಮಾರು ಕಡೆಗಳಲ್ಲಿ ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ದೇವಸ್ಥಾನ ಸಂಘಟಕರು ಕೂಡ ಇದನ್ನು ಈ ದೇವಸ್ಥಾನದ ಬ್ರಹ್ಮಕಲಶಕ್ಕೆ ಬೇಕಾಗುವಷ್ಟನ್ನು ಅವರೇ ನಮಗೆ ಇದೇ ರೀತಿ ಈಗ ಕಟ್ಟಿಂಗ್ಸ್ ಏನು ಕೊಟ್ಟಿದ್ದಾರೆ, ಅದೇ ತರ ಬೇಕಾದಂತಹ ಬಟ್ಟೆ, ಅದಕ್ಕೆ ಬೇಕಾಗಿರುವಂತಹ ಹ್ಯಾಂಡಲ್ ಇರುವಂತಹ ಇದು ಎಲ್ಲ ಕೂಡ ನಮ್ಗೆ ಕೊಡ್ತಾರೆ, ಕಟ್ ಮಾಡಿ ಕೂಡ ಕೊಡ್ತಾರೆ. ಇದು ಬ್ಯಾಗಿನ ಶೇಪ್ ಅಂತ ಆದ್ರೆ ಈ ತರ ಇದ್ರೆ ಇಲ್ಲಿಂದ ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಸರಿ ಸೆಂಟರ್ಗೆ ಆ ಬಳ್ಳಿನ ಇಟ್ಕೊಳ್ಬೇಕು, ಬಳ್ಳಿ ಇಲ್ಲಿಂದ ಇಲ್ಲಿಗೆ ಬಳ್ಳಿ ಹಾಕ್ಬೇಕು. ಆಮೇಲೆ ಈ ಕಡೆಯಿಂದ ಇಲ್ಲಿಗೆ ಕೂಡ ಬಳ್ಳಿ ಹಾಕ್ಬೇಕು, ಎರಡು ಸೈಡಿಗೆ ಬಳ್ಳಿ. ಆಮೇಲೆ ಉಲ್ಟಾ ಮಾಡಿ ಹೀಗೆ ಹೊಲಿದು ಪುನಃ ಈ ಮೂರು ಸೈಡಿಗೆ ಒಂದು ಒಂದೊಂದು ಸ್ಟಿಚ್ ಹಾಕಿದ್ರೆ ಆಯ್ತು. ಪುನಃ ಬ್ಯಾಗನ್ನು ಉಲ್ಟಾ ಮಾಡಿದ್ರೆ ಬ್ಯಾಗ್ ರೆಡಿ ಆಗ್ತದೆ.
ಇದು ಹೊಲಿಯುವಾಗ ಹೀಗೆ ಇರ್ತದಲ್ಲ.
ಅದು ಫಸ್ಟ್ ಇದು ಈ ಚೌಕಾಕಾರದಲ್ಲಿ ಇರ್ತದೆ, ಫುಲ್ ಉದ್ದದಲ್ಲಿ ಇರ್ತದೆ. ಅದನ್ನು ಇಲ್ಲಿಂದ ಹೀಗೆ ಫೋಲ್ಡ್ ಮಾಡಿ ಈ ಹ್ಯಾಂಡ್ ಇಟ್ಟು ಫಸ್ಟ್ ಹೊಲಿಬೇಕು ಹೀಗೆ ಉದ್ದದಲ್ಲಿ. ಒಂದು ಒಂದು ಈ ಫುಲ್ ಇಡೀ ಹೊಲಿದಾದ ಮೇಲೆ ಹೀಗೆ ಫೋಲ್ಡ್ ಮಾಡಿ ಈ ಸೈಡಿಗೊಂದು ಈ ಸೈಡಿಗೊಂದು ಹೊಲಿಗೆ ಹಾಕ್ಬೇಕು. ಗೊತ್ತಾಯ್ತಲ್ಲ ಹೇಗೆ ನೋಡಿ, ಇದು ಇದು ಬ್ಯಾಗ್ ಅಲ್ಲ, ಹೀಗೆ ಬ್ಯಾಗ್ ಅಂತ ಇಟ್ಕೊಳ್ಳಿ. ಹೀಗೆ ಫೋಲ್ಡ್ ಮಾಡಿ ಇಲ್ಲಿಗೆ ಹ್ಯಾಂಡ್ it hand ಇಟ್ಕೊಳ್ಬೇಕು, ಇಲ್ಲಿಗೊಂದು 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 ಹ್ಯಾಂಡ್ ಇಟ್ಕೊಳ್ಬೇಕು. ಫುಲ್ ಉದ್ದ ಬಂತಲ್ಲ. ಆಮೇಲೆ ಈಗ ಉಲ್ಟಾ ಮಾಡಿ ಈ ಮೂರು ಸೈಡ್ಗೆ ನೀವು ಸ್ಟಿಚ್ ಹಾಕಿದ್ರೆ ಆಯ್ತು. ಆಮೇಲೆ ಉಲ್ಟಾ ಮಾಡಿದ್ರೆ ಬ್ಯಾಗ್ ರೆಡಿ ಆಗ್ತದೆ. ಮುಂದೆ ಏನಾದ್ರು ಬೇಕು ಅಂದ್ರೆ ಕೇಳಿ, ನಾನು ಹೇಳ್ಕೊಡ್ಬೋದು. ಈಗ ಬಹುಶಃ ನಿಮ್ಗೆ ಗೊತ್ತಾಗಿರ್ತದೆ, ಈಗ ಹೊಲಿಗೆ ಗೊತ್ತಿಲ್ಲವರು ಯಾರಿಲ್ಲ, ಇದಕ್ಕೆ ದೊಡ್ಡ ಆರ್ಟ್ ಏನಿಲ್ಲ. ಸುಮ್ಮನೆ ಮೂರು ಸೈಡಿಗೆ ಹೊಲಿಗೆ ಹಾಕೋದು, ಏಳು ಇಂಚು ಕಟ್ ಮಾಡಿ ಕೈ ಹೊಲಿದು, ಇಷ್ಟೇ ಕೆಲಸ ಇರೋದು. ಬೇಕು ಅಂತಾದ್ರೆ ಹೇಳ್ಕೊಡ್ಬೋದು.
ಆ ನಿಟ್ಟಿನಲ್ಲಿ ಇಲ್ಲಿ ಮಾಡುವಂತಹ ಈ ಎಲ್ಲ ಕ್ರಿಯೆಗಳಲ್ಲಿಯೂ ನಾವು ತೊಡಗಿಸಿಕೊಳ್ಳೋಣ. ಮತ್ತೆ ಬ್ರಹ್ಮಕಲಶ ಅಂತ ಹೇಳಿದ್ರೆ ಅದೊಂದು, ಅದರಲ್ಲಿ ನೀವು ಭಾಗಿಗಳಾಗಿ, ಅದರಲ್ಲಿ ನೀವು ಆ ಏಳೆಂಟು ದಿವಸ ಭಾಗಿಗಳಾದಾಗ ನಿಮಗೊಂದು ಪಾಸಿಟಿವ್ ಎನರ್ಜಿ ಬರ್ತದೆ, ಅದರ ಧನ್ಯತಾ ಭಾವ ಬರ್ತದೆ. ಧನ್ಯತಾ ಭಾವ ಬರ್ತದೆ ಹೇಳಿದ್ರೆ, ನಾನೊಂದು ದೇವಸ್ಥಾನದಲ್ಲಿ ಇತ್ತೀಚೆಗೆ ಕಳೆದ ವರ್ಷ ಕೆಲಸ ಮಾಡಿದಂತಹ ದೇವಸ್ಥಾನದಲ್ಲಿ ಒಂದು ಕಣ್ಣಿನಲ್ಲಿ ನೀರು ಬಂದಿದೆ ನನಗೆ. ಎಲ್ಲ ಕೆಲಸಗಳಾಗಿ ದೇವರನ್ನು ಒಳಗೆ ಇಡುವಂತಹ ಸಂದರ್ಭದಲ್ಲಿ ಎರಡು ಗಿಡುಗಗಳು ಬಂದು ಮೇಲೆ ಆ ಮೇಲೆ ಸುತ್ತಿದಾಗ ನಮಗೊಂದು ಧನ್ಯತಾ ಭಾವ. ಯಾಕೆ ಹೇಳಿದ್ರೆ ನಾವು ಮಾಡಿದಂತಹ ಕೆಲಸ ಸಂಪೂರ್ಣ ಆಗಿದೆ. ಯಾಕೆ ಹೇಳಿದ್ರೆ ನಾವು ಮನಪೂರ್ವಕವಾಗಿ ಆ ಕೆಲಸ ಮಾಡಿದ್ದೇವೆ. ಅದಕ್ಕೆ ದೇವರು ಕೂಡ ಒಂದು ಆ ಸಹಾಯ ಮಾಡ್ತಾರೆ ಅಂತ ಹೇಳುವುದಕ್ಕೆ ಅಂತಹ ಒಂದು ಕೆಲಸಗಳು ಅಲ್ಲಿ ಕಾಣ್ತದೆ. ಆದ ಕಾರಣ ನಾವೆಲ್ಲರೂ ಸೇರಿಕೊಂಡು ಈ ಒಂದು ಬ್ರಹ್ಮಕಲಶದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳೋಣ. ಇದು ಇದು ನನ್ನ ಕೆಲಸ ಅಲ್ಲ, ಇದು ಅವರ ಕೆಲಸ ಅಲ್ಲ, ಇದು ಅದು ಅದು ಇದು ಕಮೆಂಟ್ ಬೇಡ. ನಮ್ಗೆ ಏನ್ ಕಮೆಂಟ್ ಇದ್ರೂ ಮತ್ತೆ ಮಾಡೋಣ. ನಾವು ಪೂರ್ಣ ಪ್ರಮಾಣದಲ್ಲಿ ದೇವರಿಗೆ ಸಮರ್ಪಿಸಿಕೊಂಡು ನಾವು ಈ ಕೆಲಸ ಮಾಡಿ ಈ ಬ್ರಹ್ಮಕಲಶವನ್ನು ಯಶಸ್ವಿಗೊಳಿಸೋಣ.
ಬಹಳಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮದ ಆರಂಭದಲ್ಲಿ ನಾವಿದ್ದೇವೆ. ಇಲ್ಲಿ ಮಾಡಿದಂತಹ ವ್ಯವಸ್ಥೆಗಳು ಅಂದ್ರೆ ನಾವು ಮಾಡಬೇಕಾದಂಥವು, ನಾವು ನಮ್ಮ ಒಂದು ದೇವಾಲಯ ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥದ್ದು, ಅದರ ಒಂದೊಂದು ವಿಧವು ನಮಗೆ ಇಲ್ಲಿ ಕಾಣ್ತಾ ಇದೆ.
ಓಂ ನಮಃ ಶಿವಾಯ. ಇವತ್ತಿನ ವಿಶಿಷ್ಟವಾದಂಥ ಕಾರ್ಯಕ್ರಮ ಶಿವಾರ್ಪಣ. ಶಿವಾರ್ಪಣ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಬಂದು ಈ ಕಾರ್ಯಕ್ರಮವನ್ನು ವಿಶಿಷ್ಟ ರೀತಿಯಲ್ಲಿ ಉದ್ಘಾಟನೆ ಮಾಡಿದಂಥ ವಸಂತಿ ಟೀಚರ್ ಅಗಲ್ಪಾಡಿಯವರಿಗೆ ಶ್ರೀ ಏತಡ್ಕ ಶ್ರೀ ಸದಾಶಿವ ದೇವಸ್ಥಾನ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಹತ್ತು ಹಲವು ದೇವಸ್ಥಾನಗಳ ಜೀರ್ಣೋದ್ಧಾರ ಬ್ರಹ್ಮಕಲಶದಲ್ಲಿ ಮೈಗೂಡಿಸಿಕೊಂಡಂತಹ ಡಾಕ್ಟರ್ ವೇಣುಗೋಪಾಲ್ ಹಳೆತೋಡು ಅವರು ತಮ್ಮ ಅನುಭವವನ್ನು ಹೇಳಿದ್ದಾರೆ. ಅವರ ಅವರಿಗೂ ಕೂಡ ಜೀರ್ಣೋದ್ಧಾರ ಬ್ರಹ್ಮಕಲಶ ಪರವಾಗಿ ಧನ್ಯವಾದ. ಶೈಲಜಕ್ಕ, ಜೀರ್ಣ ಜಿಲ್ಲಾ ಪಂಚಾಯತ್ ಊರಿನವರಾದಂಥ ಅವರಿಗೂ ಕೂಡ ಜೀರ್ಣೋದ್ಧಾರ ಬ್ರಹ್ಮಕಲಶ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮೊಂದಿಗೆ ಸಹಕರಿಸ ಸಹಕರಿಸಬೇಕಿತ್ತು, ಇವತ್ತು ಬರಲಿಕ್ಕಾಗಲಿಲ್ಲ. ಇವರು ಧರ್ಮಸ್ಥಳ ಅಭಿವೃದ್ಧಿ ಸಂಘದವರು, ಅವರ ಪರವಾಗಿ ಇಲ್ಲಿ ಬಂದಿದ್ದಾರೆ. ಅವರಿಗೂ ಕೂಡ ಜೀರ್ಣೋದ್ಧಾರ ಬ್ರಹ್ಮಕಲಶದ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಇವತ್ತು ಪ್ರಾತ್ಯಕ್ಷಿಕೆಯನ್ನು ಹೇಳಿದಂಥ ನೀಡಿದಂಥ ಬೇರ್ಕಡು ಈಶ್ವರಕ್ಕ, ಮತ್ತು ಇಲ್ಲಿ ದೇರಣ್ಣ ರೈ ಅವರು, ನಂತರ ಕಾವೇರಿ, ಮತ್ತೆ ಇಲ್ಲಿ ಮಾಡಿದಂಥ ಹಿಂದೆ ಈಗಾಗಲೇ ಮಡ ಮೊಡೆ ಪ್ರಾತ್ಯಕ್ಷಿಕೆ ಆಗಿದೆ. ಅವರಿಗೆಲ್ಲರಿಗೂ ಕೂಡ ಜೀರ್ಣೋದ್ಧಾರ ಬ್ರಹ್ಮಕಲಶ ಪರವಾಗಿ ಧನ್ಯವಾದಗಳು. ನಮ್ಮ ಕರೆಗೆ ಓಗೊಟ್ಟು ಬಂದಂತಹ ಮಾತೆಯರು, ಮಹನೀಯರು, ಇವರಿಗೂ ಕೂಡ ನಮ್ಮ ಜೀರ್ಣೋದ್ಧಾರ ಬ್ರಹ್ಮಕಲಶ ಪರವಾಗಿ ಧನ್ಯವಾದ ಅರ್ಪಿಸುತ್ತಿದ್ದೇನೆ. ಇವತ್ತಿನ ಲಘು ಉಪಹಾರ ಮಾಡಿದಂತಹ ಜಯರಾಮಮ್ಮ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಾರ್ಯಕ್ರಮದ ಫೋಟೋಗ್ರಾಫರ್ ಯಶಸ್ವಿಯಾಗಿ ಮಾಡಿದಂಥ Karthik creations Yethadka ಅವರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತೇನೆ.